ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. 1000 ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಇವತ್ತು ಧಾರವಾಡ ಜಿಲ್ಲೆಯ 12 ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳ 1:3 ಅನುಪಾತದ ಮೆರಿಟ್ ಲಿಸ್ಟನ್ನು ಪ್ರಕಟಿಸಲಾಗಿದೆ. ಕಾಸ್ಟ್ ವೈಸ್ ಎಷ್ಟಕ್ಕೆ ನಿಂತಿದೆ ಅಂತ ನೋಡ್ತಾ ಹೋಗೋಣ. ಇವು KEA ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿರುವುದಿಲ್ಲ. ಇದು ಅವರ ಡಿಸ್ಟಿಕ್ ವೈಸ್ ವೆಬ್ಸೈಟ್ನಲ್ಲಿ ಮೆರಿಟ್ ಲಿಸ್ಟನ್ನು ಪ್ರಕಟಿಸಲಾಗಿರುತ್ತದೆ. ಅದಕ್ಕೆ ನೀವು KEA ವೆಬ್ಸೈಟ್ನಲ್ಲಿ ಹುಡುಕಿದರೆ ನಿಮಗೆ ರಿಸಲ್ಟ್ ಸಿಗುವುದಿಲ್ಲ. ಬನ್ನಿ, ಮೆರಿಟ್ ಲಿಸ್ಟನ್ನು ನೋಡ್ತಾ ಹೋಗೋಣ. ಇಲ್ಲಿ ಜನರಲ್ ಬಂದುಬಿಟ್ಟು 128ಕ್ಕೆ ನಿಂತಿದೆ. ಜನರಲ್ನಲ್ಲಿ ಅದರ್ಸ್ ಬಂದುಬಿಟ್ಟು 128ಕ್ಕೆ ನಿಂತಿದೆ. ಜನರಲ್ನಲ್ಲಿ ಮಹಿಳೆಯರು 96ಕ್ಕೆ ನಿಂತಿದೆ. ಅದೇ ರೀತಿ ಗ್ರಾಮೀಣ ಅಭ್ಯರ್ಥಿ ಜನರಲ್ನಲ್ಲಿ ಗ್ರಾಮೀಣ ಬಂದುಬಿಟ್ಟು 107, ಅಂಗವಿಕಲ ಹ್ಯಾಂಡಿಕ್ಯಾಪ್ ಕೋಟ ಬಂದುಬಿಟ್ಟು 70.5ಕ್ಕೆ ನಿಂತಿದೆ. ಅದೇ ರೀತಿ ಪರಿಶಿಷ್ಟ ಜಾತಿ 99ಕ್ಕೆ ನಿಂತಿದೆ. ಮಹಿಳೆಯರದು 76.75ಗೆ ನಿಂತಿದೆ. ಅದೇ ರೀತಿ ಪರಿಶಿಷ್ಟ ಪಂಗಡ ಅಂದರೆ ST ಬಂದುಬಿಟ್ಟು 101ಕ್ಕೆ ನಿಂತಿದೆ. ಪ್ರವರ್ಗ 1 ಬಂದುಬಿಟ್ಟು 95, ಪ್ರವರ್ಗ 2A ಬಂದುಬಿಟ್ಟು 109, ಪ್ರವರ್ಗ 2B ಬಂದುಬಿಟ್ಟು 95ಕ್ಕೆ ನಿಂತಿದೆ. ಇಲ್ಲಿ ಲಿಸ್ಟನ್ನು ನೋಡ್ತಾ ಹೋಗೋಣ. ಇಲ್ಲಿ ಗರಿಷ್ಠ ಅಂಕದಿಂದ ಕನಿಷ್ಠ ಅಂಕದವರೆಗೆ ಇಲ್ಲಿ ಲಿಸ್ಟನ್ನು ಪ್ರಕಟಿಸಲಾಗಿರುತ್ತದೆ. ಇಲ್ಲಿ 141ಕ್ಕೆ ಇದು ಅತಿ ಹೈಯೆಸ್ಟ್ ಆಗಿರುತ್ತದೆ. ಈ ರೀತಿ ಲಿಸ್ಟ್ ಇರುತ್ತದೆ ಸ್ನೇಹಿತರೆ. ನಿಮಗೆ ಈ ಸಂಪೂರ್ಣ PDF ಬೇಕಂದರೆ ನಾನು ಯೂಟ್ಯೂಬ್ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ಬೇಕಾದರೆ ನೀವು ಡೌನ್ಲೋಡ್ ಮಾಡ್ಕೋಬೋದು. ದಿನಾಂಕ 7/1/2025ರಂದು ಬೆಳಗ್ಗೆ 10:30ಕ್ಕೆ ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಬಳಿಕ ನೂತನ ಸಭಾಭವನದಲ್ಲಿ ದಾಖಲಾತಿ ಪರಿಶೀಲನೆ ಇರುತ್ತದೆ. ಯಾರೆಲ್ಲ ಆಯ್ಕೆಯಾಗಿದ್ದೀರಿ, ಇಲ್ಲಿಗೆ ಹೋಗಿ ನಿಮ್ಮ ದಾಖಲಾತಿ ಪರಿಶೀಲನೆ ಮಾಡಿಸಿಕೊಳ್ಳಿ. ಧನ್ಯವಾದಗಳು.